ಮನಿ ಡಬ್ಲಿಂಗ್ ಆಸೆ ತೋರಿಸಿ ಮೈಸೂರಿಗರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿದ ಚಾಲಾಕಿ ಮಹಿಳೆ. ಅರಮನೆ ನಗರಿಯ ಮುಗ್ಧ ಜನರಿಗೆ ಮಕ್ಮಲ್ ಟೋಪಿ ಹಾಕಿದ ದಗಲ್ಬಾಜಿ ಗಂಡ ಹೆಂಡತಿಯ ಕಲರ್ ಕಹಾನಿ. ಷೇರ್ ಮಾರ್ಕೆಟ್ ಲಾಭದ ಹೆಸರಿನಲ್ಲಿ ಕಲರ್ಫುಲ್ ಕಾಗೆ ಹಾರಿಸಿದ ಕಪ್ಪು ಸುಂದರಿ ವಿರುದ್ಧ ಎಫ್ಐಆರ್ ದಾಖಲು. ಹೆಂಡತಿಯ ಧನದಾಹಕ್ಕೆ ಪತಿರಾಯನ ಸಪೋರ್ಟ್, ವಂಚಕಿ ಶ್ರುತಿ ದೋಚಿದ ಹಣವೆಷ್ಟು ಗೊತ್ತಾ? ಇಲವಾಲ ನಿವಾಸಿ ಶ್ರುತಿ ಮತ್ತು ಮೋಹನ್ ಕುಮಾರ್ ವಿರುದ್ಧ ದಾಖಲಾಯಿತು ಪ್ರಕರಣ, ಕಂಬಿ ಎಣಿಸ್ತಾರ ಫೋರ್ ಟ್ವೆಂಟಿಗಳು. ಕೋಟ್ಯಾಂತರ ರೂಪಾಯಿ ವಂಚಿಸಿ ಕಾಲ್ಕಿತ್ತ ಖತರ್ನಾಕ್ ದಂಪತಿ, ಹಣ ಕೊಟ್ಟವರಿಗೆ ಟೋಪಿ ಹಾಕಿದ ಮೇಕಪ್ ರಾಣಿ. ವಂಚಕಿ ಶ್ರುತಿ ಮತ್ತವಳ ಪತಿ ವಿರುದ್ಧ ತೀವ್ರಗೊಂಡ ಪೊಲೀಸ್ ತನಿಖೆ, ಡಿಐಜಿಪಿ ಎಸ್ಪಿಯಿಂದ ಖಡಕ್ ಆದೇಶ. ಕೊಟ್ಟ ಹಣ ವಾಪಸ್ ಪಡೆಯಲು ಜನರ ಪರದಾಟ, ನೌಟಂಕಿ ಶ್ರುತಿಯ ಬಂಧನಕ್ಕೆ ಬಲೆ ಬೀಸಿದ ಖಾಕಿ ಪಡೆ. ಪಾತ್ರಗಿತ್ತಿ ಶ್ರುತಿ ಜನರ ಕೈಗೆ ಸಿಕ್ರೆ ನೀ ತಿಥಿ. ಹಣದ ಮೋಹಕ್ಕೆ ಬಿದ್ದು ಮೈಸೂರಿಗರಿಗೆ ಮಕ್ಮಲ್ ಟೋಪಿ ಹಾಕಿದ ದಂಪತಿಗಳ ಅಸಲಿ ಸುದ್ದಿ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.